ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದ ಐತಿಹಾಸಿಕ ನಾಡದೇವತೆ ಶ್ರೀ ದುರ್ಗಾದೇವಿ ಕೆರೆಗೆ ಬಾಗಿನ ಸಮರ್ಪಣೆ ಕಾರ್ಯಕ್ರಮವನ್ನು ಶ್ರೀ ದುರ್ಗಾದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ಭಕ್ತಿ ಭಾವದಿಂದ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ UB Banakar, Durgadevi trust committee ಅಧ್ಯಕ್ಷರಾದ ಜಗದೀಶ್ ತಂಬಾಕದ, SS Patil, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಶ್ರೀ ದುರ್ಗಾದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಹಿರೇಕೆರೂರಿನ ಗ್ರಾಮ ದೇವತೆ ಮತ್ತು ಈ ನಾಡಿನ ಪ್ರಸಿದ್ಧ ದೇವರಾದಂಥ ದುರ್ಗಾದೇವಿಯ ಟ್ರಸ್ಟ್ ಕಮಿಟಿಯವರು ಮತ್ತು ಭಕ್ತಾದಿಗಳು ಪ್ರತಿ ವರ್ಷ ಈ ಕೆರೆ ತುಂಬಿದಂಥ ಸಂದರ್ಭದಲ್ಲಿ ಬಾಗಿನ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮವನ್ನು ಒಂದು ಸಂಪ್ರದಾಯದ ಪ್ರಕಾರ ಮಾಡಿಕೊಂಡು ಬಂದಿದ್ದಾರೆ. ಇವತ್ತಿನ ದಿವಸ ನಾಡದೇವತೆ ದುರ್ಗಾದೇವಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡುವುದರ ಮೂಲಕ ಬಾಗಿನವನ್ನು ಸಮರ್ಪಣೆಯನ್ನು ಮಾಡಲಾಗಿದೆ. ನಮ್ಮ ಸಂಸ್ಕೃತಿ ಸಂಸ್ಕಾರದ ಪ್ರಕಾರ ನದಿಗಳು ತುಂಬಿ ಹರಿಯುವಂಥ ಸಂದರ್ಭದಲ್ಲಿ ಮತ್ತು ಕೆರೆಗಳು ತುಂಬಿದ ಸಂದರ್ಭದಲ್ಲಿ ಬಾಗಿನ ಅರ್ಪಿಸುವಂಥ ಒಂದು ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ನದಿಗಳು ಮತ್ತು ಕೆರೆಗಳು ನಮ್ಮ ಅಭಿವೃದ್ಧಿಯ ಸಂಕೇತ. ಬಹುಶಃ ನಾಗರಿಕರಿಗೆ ಕುಡಿಯುವ ನೀರಿರಲಿ ಅಥವಾ ರೈತರಿಗೆ ಜಮೀನುಗಳಿಗೆ ಹಾಯಿಸುವಂಥದ್ದಾಗಲಿ, ಬಹುಶಃ ಸಮೃದ್ಧಿ ನೀಡುವಂಥ ಈ ಕೆರೆಗಳನ್ನು ಮತ್ತು ನದಿಗಳನ್ನು ತುಂಬಿದಂಥ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ ಬಾಗಿನ ಅರ್ಪಿಸುವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಅತ್ಯಂತ ಪ್ರಸಿದ್ಧವಾದ ಕೆರೆಯ ಸಮ್ಮುಖದಲ್ಲಿ ಇವತ್ತು ನಾವು ನಿಂತಿದ್ದೇವೆ. ಕೆರೆಯ ಸಂಪೂರ್ಣ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ದುರ್ಗಾದೇವಿಯಲ್ಲಿ ಕೆಲವು ಭಕ್ತರು ಒಂದು ಪಿಚ್ಚಿಂಗ್ ಮಾಡಬೇಕೆಂಬುದನ್ನು ತಮ್ಮ ವಿನಂತಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಹಾಗೂ ಇಲ್ಲಿ ಭಕ್ತಾದಿಗಳು ಇವತ್ತು ಹೆಚ್ಚಿಗೆ ಆಗಿರುವಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಒಂಟಿ ರಸ್ತೆಯನ್ನು ಡಬಲ್ ರಸ್ತೆಯನ್ನು ಮಾಡಬೇಕಂತೇಳಿ ವಿನಂತಿಯನ್ನು ಸಹ ಮಾಡಿದ್ದಾರೆ. ಮುಂದಿನ ವರ್ಷದ ಆಯವ್ಯಯದಲ್ಲಿ ಈ ರಸ್ತೆಯನ್ನು ಅಗಲ ಮಾಡುವಂಥ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡ್ತೀವಿ. ಅದೇ ರೀತಿ ನಾವು ಪ್ರತಿ ವರ್ಷ ತುಂಗಾ ಮೇಲ್ದಂಡೆ ಯೋಜನೆಯ ಕಾಲುವೆಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಕಳೆದ ವರ್ಷ ಭರವಸೆಯನ್ನು ನೀಡಿದ್ದೆ, ಆ ಒಂದು ರಸ್ತೆಯನ್ನು CC ರಸ್ತೆಯನ್ನು ಮಾಡ್ತೇನೆ ಅಂತೇಳಿ. ಅದು ಸಹ ಸಿದ್ಧವಾಗಿದ್ದು ನಾಳೆ 19ನೇ ತಾರೀಕಿಗೆ ಬಾಗಿನ ಬೀಳೋದ್ರೊಂದಿಗೆ ಅದನ್ನು ಸಹ ಸಮರ್ಪಣೆ ಮಾಡುವಂಥ ಒಂದು ಕಾರ್ಯಕ್ರಮ ಮತ್ತು ತುಂಗಾ ಮೇಲ್ದಂಡೆ ಕಾಲುವೆಗಳ ಸಮಗ್ರ ಅಭಿವೃದ್ಧಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು 39 ಕೋಟಿ ರೂಪಾಯಿಗಳನ್ನು ನೀಡಿ ಹಿರೇಕೆರೂರು ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ 2000 ಇಸ್ವಿಯ ನಂತರ ಅಷ್ಟು ದೊಡ್ಡ ಹಣವನ್ನು ನೀಡಿ ಕಾಲುವೆ ಅಭಿವೃದ್ಧಿಗೆ ಅನುದಾನವನ್ನು ನೀಡಿದ್ದಾರೆ. ಅದನ್ನು ಸಹ ನಾಳೆ 19ನೇ ತಾರೀಕಿಂದು ಸಹ ಕಾರ್ಯಕ್ರಮ ಮಾಡುವುದರ ಮೂಲಕ ಲೋಕಾರ್ಪಣೆಗೊಳಿಸುವಂಥ ಕಾರ್ಯಕ್ರಮ ಹಾಕಿದ್ವಿ. ಈ ಕೆರೆಯನ್ನು ಸಂಪೂರ್ಣ ಮತ್ತು ರಸ್ತೆಯನ್ನು ಸಹ ಸಂಪೂರ್ಣ ಮಾಡೋ ದಿಕ್ಕಿನಲ್ಲಿ ನಾನು ಶ್ರಮವಹಿಸ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಮ್ಮ ಈ ಕೆರೆಗಳು ಮತ್ತು ನದಿಗಳು ನಮ್ಮೆಲ್ಲರ ಅಭಿವೃದ್ಧಿಯ ಮೂಲ ಆಗಿದ್ದರಿಂದ ಸದಾಕಾಲ ಇವು ತುಂಬಿ ಹರಿದು ಮತ್ತು ಕೆರೆ ತುಂಬಿ ನಮ್ಮ ರೈತರಿಗೆ, ನಮ್ಮ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ದುರ್ಗವ್ವ ನಿನ್ನಾಲ್ಕುದ.
ನಾಡಿನ ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಒಂದು ದೇವತೆಯಾಗಿದ್ದು, ಈ ದಿವಸ ಗೌರವಾನ್ವಿತ ಶಾಸಕರಾದ UB Banakar ಅವರ ನಿರ್ದೇಶನದಲ್ಲಿ ಏನು ಈ ಒಂದು ಈ ದೇವಿಯ ಗುಡಿಗೆ ನಾವೆಲ್ಲರೂ ಭೇಟಿ ನೀಡಿದ್ದೇವೆ. ಈ ವರ್ಷ ಉತ್ತಮವಾದ ಮಳೆಯಾಗಿತ್ತು, ಎಲ್ಲ ಕೆರೆ ಕಟ್ಟೆಗಳು ತುಂಬಿತ್ತು. ಇವತ್ತು ರೈತರು ಸಹಿತ ಈ ದುರ್ಗಾದೇವಿ ಆಶೀರ್ವಾದದಿಂದ ಈ ಕೆರೆ ತುಂಬಿದ್ದರಿಂದ ನಾಡಿನ ಎಲ್ಲ ರೈತ ಬಾಂಧವರಿಗೆ ಒಂದು ಅನುಕೂಲತೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಮುಂದಿನ ದಿವಸದಲ್ಲಿ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷ ಅಂತ ಜಗದೀಶ್ ತಂಬಾಕದವರ ಅಧ್ಯಕ್ಷತೆಯಲ್ಲಿ ಇನ್ನೂ ಈ ದೇವತೆಯ ಉನ್ನತವಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಜರುಗಲಿ ಅಂತ ಹಾರೈಸಿ, ಈ ದೇವಸ್ಥಾನಕ್ಕೆ ನಾವು ಸಹಿತ ಒಂದು ದಾನವನ್ನು ಮಾಡಿ ನಾವೆಲ್ಲರೂ ಪಾತ್ರರಾಗ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ದುರ್ಗಾದೇವಿ ದೇವಸ್ಥಾನದ ಪಾದಗಳಿಗೆ ಒಡಮಟ್ಟು ಸುಮಾರು ಎಲ್ಲ ರೈತರು ಬೆಳೆಯುವಂಥ ನೀರಾವರಿ ಆಗಿರೋದ್ರಿಂದ ಎಲ್ಲ ರೈತರುಗಳು ಬೆಳ್ಕೊಂಡು ಅನ್ನವನ್ನು ಊಟ ಮಾಡ್ತಾ ಇದ್ದಾರೆ. ಸುಮಾರು ಐತಿಹಾಸಿಕವಾದಂಥ ಇದು ಜಗ ಅಂತ ನಾವು ಅಂದ್ಕೋಬೋದು. ದುರ್ಗಾದೇವಿ ದೇವಸ್ಥಾನ ಅವಾಗ ಮೊದಲೆಲ್ಲ ತಳಗಿತ್ತು. ತದನಂತರ ಜನಸಂಖ್ಯೆ ಹೆಚ್ಚಾದ್ರಿಂದ ದೇವಸ್ಥಾನವನ್ನು ಮೇಲನ್ನು ಕಟ್ಟಿಸಿ ಅಲ್ಲಿ ಕಟ್ಟಿಸಿ ಆಮೇಲೆ ಬಂದಂಥ ಭಕ್ತರಿಗೆ ಉಳ್ಕೊಳೋ ವ್ಯವಸ್ಥೆ ಇರ್ಬೋದು, ಪ್ರಸಾದ ವ್ಯವಸ್ಥೆ ಇರ್ಬೋದು, ಯಾವುದೇ ಇರ್ಬೋದು ಅಂತ ಘನಕಾರ್ಯವನ್ನು ಅಧ್ಯಕ್ಷತೆ ವಹಿಸಿದಂಥ JB ತಂಬಾಕದವರು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಹೋದ ವರ್ಷನೂ ಕೆರೆ ತುಂಬಿ ಬಾಗಣವನ್ನು ಕೊಡ್ತಾ ಇದ್ದರು ಶಾಸಕರು. ಇದೇ ರೀತಿ ಈಗೂ ಶಾಸಕರು ಬಂದು ದೇವಸ್ಥಾನವನ್ನು ನೋಡಿಕೊಂಡು ಅಲ್ಲಿ ನಡೆದಂಥ ಸದ್ಭಕ್ತರು ಇರ್ಬೋದು, ಭಕ್ತರು ಇರ್ಬೋದು, ಎಲ್ಲರೂ ಇರ್ಬೋದು, ಇಲ್ಲಿ ಕೆರೆ ತುಂಬಿದ್ರಿಂದ ಬಾಗಣವನ್ನು ಕೊಟ್ಟು ದೇವಿಗೆ ಪಾತ್ರೆಗೆ ಕೃಪರಾಗಿ ಪಾತ್ರರಾದರು. ಅದೇ ರೀತಿ ಇಲ್ಲಿ ಜನಸಂಖ್ಯೆನೂ ಹೆಚ್ಚು ಇರೋದ್ರೆ ರೈತರು ಎಲ್ಲ ಸುತ್ತಮುತ್ತಲು ಬೆಳ್ಕೊತಾ ಇದ್ದಾರೆ. ಸುಮಾರು 900 ಎಕರೆ ಹೆಚ್ಚಾಗಿರ್ಬೋದು ಕೆರೆ ನೀರಿದು.
ಸುತ್ತಲೂ ಎಲ್ಲಿ ಟಚ್ ಆಗಿದೆ ಕೆರೆ?
900 ಎಕರೆ.
ಎಲ್ಲೆಲ್ಲಿ ಸುತ್ತಾಗ್ಲಿದ್ರಿ?
ಇದು ಸೋಮನಹಳ್ಳಿ, ಆಲ್ದಕಟ್ಟಿ, ಬಾಳೆಮಡ, ಹಾದ್ರಹಳ್ಳಿ, ಗೊರ್ಚಿಕೊಂಡ ಇವೆಲ್ಲ ಸುತ್ತಮುತ್ತಲು ಅವಕೊಂಡು ಬಂದಿರೋಂಥದ್ದು ಇದು.